Shri ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಒಂದು ಅದ್ಭುತವಾದಂತಹ ಯೋಗದ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ಸಮಸ್ತ ಕನ್ನಡ ಜೊತೆಗೆ ಹೇಳುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರವಿ ಪುಷ್ಯ ಯೋಗ. ಮುಖ್ಯವಾಗಿ ಶ್ರೀರಾಮನ ಜನ್ಮದಿನ, ಪಟ್ಟಾಭಿಷೇಕದ ದಿನ ಅದ್ಧೂರಿಯಾಗಿ ನಮ್ಮ ಹಿಂದೂ ಬಾಂಧವರು ನಡೆಸುವಂತಹ ಶ್ರೀರಾಮನವಮಿ ದಿನದಂದು ನಮಗೆ ಒಂದು ಅದ್ಭುತವಾದಂತಹ ಯೋಗ, ಅಂದರೆ ತುಂಬ ಅಪರೂಪವಾಗಿರುವಂತಹ ಯೋಗ ಸಿದ್ಧಿಯಾಗಲಿದೆ ಭಾನುವಾರದ ದಿನ ಏಪ್ರಿಲ್ 6ರಂದು. ಅದುವೇ ರವಿ ಪುಷ್ಯ ಯೋಗ. ಈ ಯೋಗದಲ್ಲಿ ಯಾವ ಕೆಲಸಗಳು ಮಾಡಿದರೆ ನಮ್ಮ ಜೀವನದಲ್ಲಿ ಅದೃಷ್ಟವು ಒಲಿದು ಬರುತ್ತದೆ, ಧನಾಕರ್ಷಣೆಯು ಆಗುತ್ತದೆ, ನಮ್ಮ ಸಂಪತ್ತು ದುಪ್ಪಟ್ಟು ಆಗುತ್ತೆ, ಪ್ರಯತ್ನಗಳು ಯಶಸ್ವಿಯಾಗುತ್ತೆ ಅನ್ನುವಂತಹ ಒಂದು ಅದ್ಭುತ ಅಮೋಘವಾದಂತಹ ಒಂದು ಯೋಗದ ಬಗ್ಗೆ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸುತ್ತಿದ್ದೇನೆ. ಅದುವೇ ರವಿ ಪುಷ್ಯ ಯೋಗ. ಏನು ಇದು ರವಿ ಪುಷ್ಯ ಯೋಗ ಅಂತ ಹೇಳ್ಬೋದು. ಮುಖ್ಯವಾಗಿ ರವಿವಾರ ಅಂದರೆ ಭಾನುವಾರಕ್ಕೆ ಅಧಿಪತಿ ರವಿಯಾಗಿರುತ್ತಾರೆ. ಮುಖ್ಯವಾಗಿ ಈ ರವಿವಾರ ಏಪ್ರಿಲ್ 6 ಮತ್ತು ಆ ದಿನವೇ ಶ್ರೀರಾಮನವಮಿ ಆಚರಿಸುತ್ತಾ ಇದ್ದೇವೆ, ಒಂದು ಹಬ್ಬವನ್ನು ಆಚರಿಸುತ್ತಾ ಇದ್ದೇವೆ. ಅಂತಹ ಒಳ್ಳೆಯ ಮಹತ್ವದ ದಿನದಂದು ರವಿಯು ಮತ್ತು ಪುಷ್ಯಮಿ ನಕ್ಷತ್ರವು, ಪುಷ್ಯಮಿ ನಕ್ಷತ್ರ ಯಾರ ರಾಶಿ? ಶನಿಗೆ ಸಂಬಂಧಪಟ್ಟಿರುವಂತಹ ರಾಶಿ. ಯಾವ ವಾರ? ಭಾನುವಾರ, ರವಿವಾರ. ಈ ಪುಷ್ಯಮಿ ನಕ್ಷತ್ರ ಯಾವ ರಾಶಿಗೆ ಸಲ್ಲುತ್ತೆ? ಚಂದ್ರನಿಗೆ ಸಲ್ಲುತ್ತೆ. ನೋಡಿ, ಈಗ ರವಿ ಪುಷ್ಯ ಯೋಗ ಯಾವ ರೀತಿ ನಿರ್ಮಾಣವಾಗ್ತಾ ಇದೆ ಅಂದರೆ, ನಮ್ಮ ಜಾತಕ ಚಕ್ರದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಶ್ರೀರಾಮನವಮಿ ದಿನ ಈ ರವಿ ಪುಷ್ಯ ಯೋಗ ಅನ್ನೋದು ನಿರ್ಮಾಣವಾಗ್ತಾ ಇದೆ. ಮುಖ್ಯವಾಗಿ ಯಾವ ಮಾಸ? ಚೈತ್ರ ಮಾಸ, ವಸಂತ ಕಾಲ ಅಂದರೆ ಮೊದಲನೇ ಮಾಸ ಆಗಿರುವಂತಹ ಚೈತ್ರ ಮಾಸದಲ್ಲಿ ಕೊನೆಯ ರಾಶಿಯಲ್ಲಿ, ದ್ವಾದಶ ರಾಶಿಗಳಲ್ಲಿರುವಂತಹ ಕೊನೆಯ ರಾಶಿಯಲ್ಲಿರುವಂತಹ ಮೀನ ರಾಶಿಯಲ್ಲಿ ಶನಿ ಸಂಚಾರ ಮಾಡುತ್ತಾ ಸೇನಾಧಿಪತಿಯಾಗಿ ಭಾನುವಾರದ ದಿನ ಪುಷ್ಯಮಿ ನಕ್ಷತ್ರಕ್ಕೆ ಅಧಿಪತಿ ಆಗಿರುವಂತಹ ಶನಿ ಮಹಾತ್ಮ ಮಿತ್ರಕ್ಷೇತ್ರವಾಗಿರುವಂತಹ ಮೀನ ರಾಶಿಯಲ್ಲಿ ಇರುವಂತಹ ಕಾರಣದಿಂದ ಈ ರವಿ ಪುಷ್ಯ ಯೋಗ ಅನ್ನುವುದು ಭಾನುವಾರದಂದು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ನಮಗೆ ಯೋಗಕಾರಕವಾಗ್ತಾ ಇದೆ. ಆದ್ದರಿಂದ ಮಹಾರಾಜ, ಮಹಾಮಂತ್ರಿ, ಸೇನಾಧಿಪತಿ ಮೂವರು 24 ಗಂಟೆಗಳ ಕಾಲ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಪುಷ್ಯಮಿ ನಕ್ಷತ್ರಗಳಲ್ಲಿ ಶುಭ ಕಾರ್ಯಗಳು ಮಾಡಬಾರದು.
ಮುಖ್ಯವಾಗಿ ವಿವಾಹಗಳನ್ನು ಮಾಡಬಾರದು, ವಿವಾಹ ನಿಶ್ಚಿತಾರ್ಥಗಳನ್ನು ಮಾಡಬಾರದು ಅಂತ ಹೇಳ್ತಾರೆ. ಮತ್ತು ಶ್ರೀರಾಮ ನವಮಿ ದಿನ ಮತ್ತು ಶ್ರೀರಾಮನವಮಿಗೆ ಮತ್ತು ಶ್ರೀರಾಮನ ಕಲ್ಯಾಣ ಯಾವ ರೀತಿ ಮಾಡ್ತಾರೆ ಅಂತ ಕೇಳಬಹುದು. ಅದಕ್ಕೆ ಅವರನ್ನು ಭಗವಂತರು ಅಂತ ಹೇಳ್ತಾರೆ. ಇನ್ನು ವೆಂಕಟೇಶ್ವರನಿಗೆ ಪ್ರತಿನಿತ್ಯವೂ ಕೂಡ ಕಲ್ಯಾಣವಾಗ್ತಾ ಇರುತ್ತೆ. ಅವರಿಗೆ ನಕ್ಷತ್ರ, ತಿಥಿ, ಪಂಚಾಂಗಗಳ ನಿತ್ಯ ಕಲ್ಯಾಣ ನಡೀತಾನೇ ಇರುತ್ತೆ. ಆದ್ದರಿಂದ ಈ ಪುಷ್ಯಮಿ ನಕ್ಷತ್ರ ಭಾನುವಾರ ಬಂದಿರೋ ಕಾರಣದಿಂದ, ಶನಿ ಅಧಿಪತಿ ಆಗ್ತಾ ಇರುವಂತಹ ಪುಷ್ಯಮಿ ನಕ್ಷತ್ರಕ್ಕೆ ಅನುಕೂಲವಾಗಿರೋ ಕಾರಣದಿಂದ ಈ ಮಹಾದಿನದಂದು ಈ ಅದ್ಭುತವಾದಂತಹ ಗಳಿಗೆಯಲ್ಲಿ ದಿನದಲ್ಲಿ ಮೂರು ಮುಖ್ಯವಾದ ಸಮಯಗಳು ಅದ್ಭುತವಾಗಿ ಇರುತ್ತೆ. ಈ ಭಾನುವಾರದಂದು ಏನು ಮಾಡಬೇಕು ಈ ಅದ್ಭುತವಾದಂತಹ ರವಿಪುಷ್ಯ ಯೋಗದಲ್ಲಿ ಅಂತ ಹೇಳಿದ್ರೆ, ಯಾವುದಾದರೂ ಒಂದು ಹೊಸ ಪ್ರಯತ್ನವನ್ನು ಮಾಡಬಹುದು. ಸಾಧ್ಯ ಮಾಡುವುದಕ್ಕೆ ಆಗೋಲ್ಲ, ಒಂದು ಗೃಹ ನಿರ್ಮಾಣಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಯತ್ನವಾಗಿರ್ಬೋದು. ಅಂದರೆ ಕೆಲವರಿಗೆ ಅಸಾಧ್ಯವಾಗಿರುತ್ತೆ. ಅಥವಾ ಹಣ ಹೂಡಿಕೆ ಮಾಡಬೇಕು, ಉಳಿತಾಯ ಆಗ್ತಾ ಇಲ್ಲ, ಬಂದಿದ್ದೆಲ್ಲ ಖರ್ಚಾಗ್ತಾ ಇದೆ, ಕೈಯಲ್ಲಿ ಹಣನೇ ಉಳಿತಾ ಇಲ್ಲ, ಪ್ರತಿಯೊಂದಕ್ಕೆ ಪ್ರತಿ ಅನಾವಶ್ಯಕವಾಗಿ ಖರ್ಚಾಗ್ತಾ ಇದೆ, ಉಳಿತಾಯ ಅನ್ನೋದಿರಲ್ಲ, ಸಾಲಗಳು ಜಾಸ್ತಿ ಆಗ್ತಾ ಇದೆ. ಆ ರೀತಿ ಸಂದರ್ಭಗಳಲ್ಲಿ ಅಥವಾ ಒಂದು ವ್ಯವಹಾರ ವ್ಯಾಪಾರವನ್ನು ಆರಂಭಿಸಬೇಕು, ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನು ರೂಪ ಮಾಡಿಕೊಳ್ಳಲು ಅದಕ್ಕೆ ಬೇಕಾಗಿರುವಂತಹ ಪ್ರಯತ್ನ ಆರಂಭ ಮಾಡುವುದು, ಒಂದು ಮನೆ ಕಟ್ಟಬೇಕಾಗಿರುವಂತಹ ಮಾತುಕತೆ ಮಾತನಾಡುವುದು, ಒಂದು ಹಣ ನೀವು ಯಾರಾದರೂ ಒಂದು ಆಸ್ತಿಯನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಅಗ್ರಿಮೆಂಟ್ ಮಾಡಿಕೊಳ್ಳೋದು. ಈ ರವಿ ಪುಷ್ಯ ಯೋಗ ನೀವು ಹಿಂದಿನ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಪಂಡಿತರ ಪ್ರಕಾರ ಇದು ಬಹಳ ಅಪರೂಪವಾಗಿ ಬರ್ತಾ ಇರುವಂತಹ ಯೋಗ ಆಗಿರುತ್ತೆ. ಈ ಸಂದರ್ಭಗಳಲ್ಲಿ ನೀವು ಯಾವುದೇ ಪ್ರಯತ್ನ ಮಾಡಲಿ, ಯಾವುದೇ ಕಾರ್ಯವನ್ನು ನೀವು ಆರಂಭ ಮಾಡಿದರೆ ಅದು ಅದ್ಭುತ ಫಲಗಳನ್ನು ನಿಮಗೆ ಕೊಡುತ್ತೆ. ಏನು ಮಾಡಬೇಕು ಅಂದರೆ, ಈ ದಿನ ನಿಮಗೆ ಸಾಧ್ಯವಾದಷ್ಟು ಅಂದರೆ ಒಂದು 100 ಆಗಿರ್ಬೋದು, 100 ರುಪೀಸ್ ಆಗಿರ್ಬೋದು, 500 ರುಪೀಸ್ ಆಗಿರ್ಬೋದು, ಒಂದು 1000 ರೂಪಾಯಿ ಆಗಿರ್ಬೋದು, ದೇವ್ರ ಮುಂದೆ ಹೋಗಿ ಸಂಕಲ್ಪ ಮಾಡಿಕೊಂಡು ಒಂದು ಮೂರು
ಶುಭಗಳಿಗಳೇನು? ಭಾನುವಾರದಂದು ನೀವು ಹೂಡಿಕೆ ಒಂದು ಪ್ರಯತ್ನ ಮಾಡುವುದು, ಉಳಿತಾಯ ಪ್ರಯತ್ನ ಮಾಡುವುದು ಮುಖ್ಯವಾಗಿ ನಮ್ಮ ಸ್ತ್ರೀಯರಿಗೆ, ಗೃಹಿಣಿಯರಿಗೆ ತುಂಬ ಉಪಯುಕ್ತವಾಗುತ್ತೆ. ಯಾಕಂದರೆ ಅವರು ಹೂಡಿಕೆ ಮಾಡುವುದರಲ್ಲಾಗಿರಲಿ, ಉಳಿತಾಯ ಮಾಡುವುದರಲ್ಲಾಗಿರಲಿ ತುಂಬ ಆಸಕ್ತಿಯನ್ನು ಹೊಂದಿರುತ್ತಾರೆ. ಆದ್ದರಿಂದ ನಿಮಗಾಗಿ ನೋಡಿ, ಈ ಸಮಯದಲ್ಲಿ ನೀವು ಏನಾದರೂ ಉಳಿತಾಯವನ್ನು ಮಾಡಿದರಲ್ಲಿ, ಯಾವುದಾದ್ರೂ ಒಂದು ಪ್ರಯತ್ನ ಮಾಡಿದ್ರಲ್ಲಿ, ಒಂದು ವ್ಯಾಪಾರ ಆಗಲಿ, ಹಣಕಾಸಿಗೆ ಸಂಬಂಧಪಟ್ಟು ಆಗಿರಲಿ, ಅಥವಾ ಓದಿಗೆ ಸಂಬಂಧಪಟ್ಟು ನೀವೇನಾದರೂ ಆರಂಭ ಒಂದು ಹೊಸ ಬುಕ್ ತಗೊಂಡು ಬಂದು ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಈ ನಾನು ಹೇಳ್ತಾ ಇರುವಂತಹ ಗಳಿಗೆಯಲ್ಲಿ ನೀವೇನಾದರೂ ಆರಂಭ ಮಾಡಿದರೆ ನೀವು ಮಾಡ್ತಾ ಇರುವಂತಹ ಪ್ರಯತ್ನ 100 ಪಟ್ಟು ಫಲವನ್ನು ಕೊಡುತ್ತೆ.
ಅದ್ಭುತಗಳಲ್ಲಿ ಅದ್ಭುತ, ಅಮೋಘವಾದಂತಹ ರವಿ ಪುಷ್ಯ ಯೋಗ ಭಾನುವಾರ ನಮಗೆ ಅದ್ಭುತವಾಗ್ತಾ ಇದೆ. ಆ ಮೂರು ಗಳಿಗೆಗಳೇನು, ಶುಭ ಸಮಯಗಳೇನು ಅಂತ ನೋಡುವುದಾದರೆ, ಬೆಳಗ್ಗೆ 6:26 10:10 ಇದೊಂದು ಗಳಿಗೆ. ಈ ಗಳಿಗೆಗಳಲ್ಲಿ ನೀವು ನಿಮ್ಮ ಪ್ರಯತ್ನಗಳನ್ನು, ಶುಭ ಪ್ರಯತ್ನಗಳನ್ನು ಆರಂಭ ಮಾಡಬಹುದು. ಮತ್ತೊಮ್ಮೆ ಬಾರಿ ಹೇಳ್ತಾ ಇದ್ದೀನಿ, ವಿವಾಹಾದಿ ಶುಭ ಪ್ರಯತ್ನಗಳೆಲ್ಲ ಹೇಳ್ತಾ ಇರೋದು. ನೀವು ನಿಮ್ಮ ಜೀವನದಲ್ಲಿ ಉದ್ಧಾರ ಆಗುವುದಕ್ಕೆ, ನಿಮ್ಮ ಜೀವನದಲ್ಲಿ ಒಂದು ಬೆಳವಣಿಗೆ ಕಾಣಿಸಿಕೊಳ್ಳುವುದಕ್ಕೆ, ಹಣಕಾಸಿನ ಸ್ಥಿತಿ ಉತ್ತಮವಾಗಿ ಬೆಳೆಯೋದಕ್ಕೆ ಈ ಭಾನುವಾರ ರವಿಪುಷ್ಯ ಯೋಗದಂದು ನೀವು ನಿಮ್ಮ ಕಾರ್ಯವನ್ನು, ಪ್ರಯತ್ನವನ್ನು ಆರಂಭಿಸಿ. ಅದರಲ್ಲಿ ಮೊದಲನೇ ಶುಭಗಳಿಗೆ ನಿಮಗೆ ಬೆಳಗ್ಗೆ 6:26ರಿಂದ 10:10ರವರೆಗೆ ಇರುತ್ತೆ. ಈ ನಡುವೆ ಮಾಡ್ಬೋದು. ಎರಡನೇ ಶುಭಗಳಿಗೆ ಯಾವಾಗಲಿಂದ ಇರುತ್ತಂದರೆ 11:47ರಿಂದ 12:34ರವರೆಗೆ ಈ ಶುಭಗಳಿಗೆ, ಈ ಶುಭ ಸಂದರ್ಭದಲ್ಲಿ, ಈ ರವಿಪುಷ್ಯ ಯೋಗದಲ್ಲಿ ನೀವು ಮೊದಲನೇ ಬಾರಿ ನೀವು ವಿಫಲವಾದರೆ ಈ ಎರಡನೇ ಬಾರಿ ಬರುವಂತಹ ಶುಭ ಗಳಿಗೆಯಲ್ಲಿ ನಿಮ್ಮ ಪ್ರಯತ್ನಗಳನ್ನು ಆರಂಭಿಸಬಹುದು. ಬೆಳಗ್ಗೆ ಆಗಲಿಲ್ಲ, ಮಧ್ಯಾಹ್ನನೂ ಆಗಲಿಲ್ಲ, ಮತ್ತೊಂದು ಸಾಯಂಕಾಲ 6:18ರಿಂದ 8:37 ಮಧ್ಯೆ ನೀವು ಈ ರೀತಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಎಷ್ಟು ಕೈಯಾಗುತ್ತೋ ಅಷ್ಟು ಹೂಡಿಕೆಯನ್ನು ಮಾಡುತ್ತಾ, ಅಥವಾ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ, ನಿಮ್ಮದೇ ಆಗಿರುವಂತಹ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್, ಕ್ಯಾಶ್ ಇಲ್ಲ ನಮಗೆ ಹೂಡಿಕೆ ಮಾಡೋಕ್ಕಾಗಲ್ಲ, ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆ ಥರ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಈ ಶುಭಯೋಗದಿಂದ ನೀವು ಒಂದು ಸಂಕಲ್ಪ ಮಾಡಿಕೊಂಡಿರುವ ಕಾರಣದಿಂದ ನಿಮಗೆ ಉತ್ತಮವಾಗಿರುವಂತಹ, ಅದ್ಭುತವಾಗಿರುವಂತಹ ನಿಮ್ಮ ಪ್ರಯತ್ನವು ಸಫಲವಾಗುತ್ತೆ. ಯಾರಿಂದ? ಮಹಾರಾಜ ಆಗಿರುವಂತಹ ರವಿ ಸೂರ್ಯದಿಂದ ಮತ್ತು ಮಂತ್ರಿಯಾಗಿರುವಂತಹ ಚಂದ್ರನಿಂದ ಮತ್ತು ಸೇನಾಧಿಪತಿಯಾಗಿರುವಂತಹ ಶನಿ ಮಹಾತ್ಮ ಮೂವರು ಆ ದಿನ ಕರುಣೆಯನ್ನು ತೋರಿಸ್ತಾ ಇರ್ತಾರೆ. ಆ ವಿಧವಾಗಿ ನೀವು ಈ ರವಿ ಪುಷ್ಯ ಯೋಗವನ್ನು ಈ ಮೂರೂ ಗಳಿಗೆಗಳಲ್ಲಿ ನಿಮ್ಮ ಪ್ರಯತ್ನಗಳನ್ನು ಮುಂದುವರಿಸಿ. ಹೊಸ ಪ್ರಯತ್ನ, ಯಾವುದೇ ಒಂದು ಕಾರ್ಯಕ್ರಮವನ್ನು, ಯಾವುದೇ ಒಂದು ಪ್ರಯತ್ನವನ್ನು, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ಎಂಟ್ರೆನ್ಸ್, ಒಂದು ಅಡ್ಮಿಷನ್ ಹಾಕಿ. ಫಾರ್ ಎಕ್ಸಾಂಪಲ್, ನೀವು ಯಾವುದಾದ್ರೂ ಒಂದು ಕಾಲೇಜ್ಗೆ ಟ್ರೈ ಮಾಡ್ತಾ ಇದ್ದೀರಾ ಸೀಟ್ಗೋಸ್ಕರ, ಇಂತಹ ಸಂದರ್ಭದಲ್ಲಿ ಒಂದು ಅಡ್ಮಿಷನ್ ನೀವು ಆಗ್ಬೋದು, ಅಪ್ಲೈ ಮಾಡ್ಬೋದು, ಆರಂಭ ಮಾಡ್ದಂಗೆ ಅಲ್ವಾ.
ಹಣವನ್ನು ಹೂಡಿಕೆ ಮಾಡ್ಬೋದು, ವಿದ್ಯೆಯನ್ನು ಆರಂಭ ಒಳ್ಳೆ ಬುಕ್ ತಗೊಂಡು ಪೂಜೆ ದೇವರ ಮುಂದೆ ಆ ಸಂಕಲ್ಪ ಮಾಡಿಕೊಂಡು ನೀವು ಓದುವುದನ್ನು ಆರಂಭ ಮಾಡ್ಬೋದು. ಇದರಿಂದ ಈ ರವಿಪುಷ್ಯ ಯೋಗದಲ್ಲಿ ಮಾಡ್ತಾ ಇರುವಂತಹ ಪ್ರತಿಯೊಂದು ಕಾರ್ಯವು ನಿರ್ವಿಘ್ನವಾಗಿ ಯಾವುದೇ ಆತಂಕಗಳು ಅಡೆತಡೆಗಳು ಇರದಂತೆ ಯಶಸ್ವಿಯಾಗಿ ಶೀಘ್ರದಲ್ಲಿ ನಿಮಗೆ ಶುಭ ಫಲಗಳನ್ನು ನೀಡುತ್ತದೆ. ಈ ಪ್ರತ್ಯೇಕವಾಗಿರುವಂತಹ ಮಾಹಿತಿ ನಮ್ಮ Shreechakra ಚಾನಲ್ ವೀಕ್ಷಕರಿಗಾಗಿ ನಿಮ್ಮ ಮುಂದೆ ಈ ರವಿ ಪುಷ್ಯ ಯೋಗದ ವಿವರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ವಿಶೇಷವಾಗಿ ಒಂದು ಪ್ರಯತ್ನವನ್ನು ಮಾಡಿ, ಆರಂಭ ಮಾಡಿ, ಖಂಡಿತವಾಗಿ ಯಶಸ್ವಿಯಾಗ್ತೀರಾ. ಈ ರವಿ ಪುಷ್ಯದ ಯೋಗದಿಂದ ನಿಮ್ಮ ಮನೆಗಳಲ್ಲಿ ಸಿರಿ ಸಂಪತ್ತುಗಳು ತಾಂಡವವಾಡುತ್ತೆ ಅಂತ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.